ಫ್ಲಾಶ್ ಆನ್ ಐತೆ ಕಣೋ, ಅದಕ್ಕೆ ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ.
ಮಣಿಕಂಠ ಗಾಡಿ ಮಚ್ಚ ಬಾಯ್ ಮಾಡು. ಅವನ ಹತ್ರ ಹಿಡಿದು ಒಳ ಹಾಕ ನಡಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಲೈಸೆನ್ಸ್ ಎಲ್ಲ ನಿಂದು. ಹಾ ಗಿಡ ಅಣ್ಣ ಹಾಳಾದ್ ಮರಣ. ಇವನ್ ನೋಡ್ರಿ ಗಾಯ್ಸ್, ಏನ್ ಮಾಡ್ತೀನಿ, ಪರಿಸರ ಎಲ್ಲ ಹಾಳ್ ಮಾಡ್ತಾ ಇದ್ದಾರೆ. ಇಂಥವ್ರಿಂದ ನಮ್ ದೇಶ ಎಲ್ಲಿ ಉದ್ಧಾರ ಆಗ್ಬೇಕು ಹೇಳಿ.
ನಿಲ್ಸು ನಿಲ್ಸು ನಿಲ್ಸು.
ಮತ್ತೆ ಅದ್ರಲ್ಲಿ ಫ್ಲಾಶ್ ಆನ್ ಐತೆ ಕಣೋ, ಅದಕ್ಕೆ ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ.
ಮೊಸಳೆ ಹಿಡಿತಿದ್ದಾನೆ ಗಾಯ್ಸ್, ಮೊಸಳೆ ಮೊಸಳೆ.
ಆ ಮ್ಯೂಸಿಕ್ ನೀನು
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ರಿಪ್ಪನ್ಪೇಟೆಗಂತೂ ಇಂತೂ ಬಂದ್ವಿ. ಈಗ ಏನ್ ಮಾಡೋದು ಅಂದ್ರೆ
ಅಲ್ಲಿ ಹೋದ್ಮೇಲೆ ಹೇಳ್ತೀವಿ.
ಗಾಯ್ಸ್, ಯಾರು ಮದ್ವೆ ಆಗೋರಿದ್ರೆ ಇದೇ ಮಂಟಪದಲ್ಲಾಗಿ, ಯಾಕಂದ್ರೆ ನಮಗೆ ಹತ್ರ ಬರಕ್ಕೆ ಊಟ ಮಾಡ್ಕೊಂಡು ಹೋಗ್ತೀವಿ.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೋಡಿ ಕವಾಸಕಿ.
ಕವಾಸಕಿ ನಿಂಜ ಯಾರಿಗಾರು ಬೇಕಾದ್ರೆ ಹೇಳ್ರಿ. ಹತ್ತು ಸಾವಿರ ಕೊಟ್ಟರೆ ಡೀಲ್ ಮಾಡೋಣ.
ನಾವು ಬಂದಿರೋದು ರಿಪ್ಪನ್ಪೇಟೆಗೆ. ಯಾಕಪ್ಪ ಬಂದಿದೀವಿ ಅಂದ್ರೆ ಒಂದು ಸ್ವಲ್ಪ ಕೆಲಸ ಇತ್ತು ನನಗೆ ನನ್ನ ಫ್ರೆಂಡಿಗೆ. ಆ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಜಾಗ ಬಿಟ್ಟು ನಾನು ಮನೆಗೆ ಬಂದು ನಮ್ಮ ಅಪ್ಪಾಜಿನ ಕರ್ಕೊಂಡು ಸೀದಾ ಹೋಗ್ತಾ ಇರೋದು ನಮ್ಮ ಸಾಗರಕ್ಕೆ. ಸಾಗರಕ್ಕೆ ಏನಕ್ಕಪ್ಪ ಹೋಗ್ತಾ ಇರೋದು ಅಂದ್ರೆ, ಸಾಗರದಲ್ಲಿ ಸರ್ವೆ ಕೋರ್ಟಲ್ಲಿ ಒಂಚೂರು ಕೆಲಸ ಇದೆ, ಹಾಗಾಗಿ ಸಾಗರಕ್ಕೆ ಹೋಗ್ತಾ ಇರೋದು. ಸಾಗರದಿಂದ ಸೀದಾ ಮನೆಗೆ ಬಂದು, ನಮ್ಮೂರಲ್ಲಿ ನೆಟ್ವರ್ಕ್ ತುಂಬಾ ಸ್ಲೋ. ಆ ದರಿದ್ರದ ನೆಟ್ವರ್ಕ್ ನಮ್ಮ ಮನೆಗೆ ಒಳಗೂ ಸಿಗಲ್ಲ, ಹೊರಗೂ ಸಿಗಲ್ಲ. ಹಂಗಾಗಿ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡ್ರಿ.
ಎಷ್ಟೊಂದ್ಸಲ ಕೋಟಿ ಕೋಟಿ ದುಡಿದ್ರು ಕೂಡ ಮನ್ಸಿಗೆ ಆರಾಮ್ ಇರೋದಿಲ್ಲ, ನೆಮ್ಮದಿಯಾಗಿ ನಿದ್ದೆ ಬರೋದಿಲ್ಲ. ಆದ್ರೆ ದಿನಕ್ಕೆ ನೂರು ರೂಪಾಯಿ ದುಡಿದ್ರು ದಿಲ್ದಾರಾಗಿ ಬದುಕ್ಬೋದು ಅಂತ ಸುಮಾರು ಜನ ಹೇಳ್ತಾರೆ. ಜೀವನದಲ್ಲಿ ಖುಷಿಯಾಗಿರಕ್ಕೆ ಅದೃಷ್ಟ ಇರಬೇಕು ಅಂತ. ಖುಷಿ ಅನ್ನೋದು ಒಂದು ಅದೃಷ್ಟ ಅಲ್ಲ, ಖುಷಿ ಅನ್ನೋದು ಒಂದು ಆಯ್ಕೆ. ನೀವು ಖುಷಿಯಾಗಿರ್ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರೆ ಯಾರು ಕೂಡ ನಿಮ್ಮಿಂದ ಆ ಖುಷಿನ ಕಿತ್ಕೊಳಕ್ ಆಗೋದಿಲ್ಲ.